ಈ ನಮ್ಮ rahulgandhi ಅವರು ಹೇಳ್ತಾ ಇದ್ದಾರೆ, ಚುನಾವಣೆಯಲ್ಲಿ ಅಕ್ರಮವಾಗಿ ಮತದಾನ ನಡೆದಿದೆ ಅಂತ. ಇದಕ್ಕೆ ಈತನ ಅಭಿಮಾನಿಗಳೆಲ್ಲ ಹೌದು ಹೌದು, ಚುನಾವಣೆಯಲ್ಲಿ ಅಕ್ರಮವಾಗಿ ಮತದಾನ ನಡೆದಿದೆ ಅಂತ ತಮ್ಮ ತಮ್ಮ ತಲೆಯನ್ನ ಹೀಗೆ ಹೀಗೆ ತುಂಬಾ ತುಂಬಾ ಚೆನ್ನಾಗಿ ಅಲ್ಲಾಡಿಸ್ತಾ ಇದ್ದಾರೆ. ಅಲ್ಲ, ನನ್ಗೊಂದಂತೂ ಅರ್ಥವಾಗ್ತಾ ಇಲ್ಲ. ಅಕ್ರಮ ವಲಸಿಗರನ್ನೆಲ್ಲ ಒದ್ದು ಹೊರಹಾಕಬೇಕು ಅಂತ ಹೇಳಿದ್ರೆ ಇದೇ rahulgandhi ಹೇಳ್ತಾರೆ, ಏ ಬೇಡ ಬೇಡ ಬೇಡ, ಅವರ ಮೇಲೆ ಕರುಣೆಯನ್ನ ತೋರ್ಬೇಕು, ಪ್ರೀತಿಯನ್ನ ತೋರ್ಬೇಕು, ಅಕ್ರಮ ವಲಸಿಗರನ್ನೆಲ್ಲ ಹೊರಹಾಕೋದು ಬೇಡ ಅಂತ ಹೇಳ್ತಾರೆ. ಈಗ ಇದೇ rahulgandhi ಹೇಳ್ತಾ ಇದ್ದಾರೆ, ಅಕ್ರಮ ಮತದಾರರ ವಿರುದ್ಧವಾಗಿ ನಾವೆಲ್ಲರೂ ಹೋರಾಟವನ್ನ ನಡೆಸಬೇಕು, ಅಕ್ರಮ ಮತದಾರರ ವಿರುದ್ಧವಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಹೋರಾಟವನ್ನ ನಡೆಸಿ ನ್ಯಾಯವನ್ನ ಪಡೆದುಕೊಳ್ಳಬೇಕು, ಸಂವಿಧಾನವನ್ನ ರಕ್ಷಣೆಯನ್ನ ಮಾಡಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಾವೆಲ್ಲರೂ ಒಟ್ಟಿಗೆ ಒಗ್ಗಟ್ಟಿನಿಂದ ಕಾಪಾಡಿಕೊಳ್ಳಬೇಕು ಅಂತ ಹೇಳ್ತಾರೆ. ಇಲ್ಲಿ ಯಾವುದು ಅಸಲಿ, ಯಾವುದು ನಕಲಿ, ನನಗಂತೂ ಒಂದು ಸರಿಯಾಗಿ ಅರ್ಥವಾಗ್ತಿಲ್ಲ. ಈತನ ಅಭಿಮಾನಿಗಳನ್ನೇ ದಯಮಾಡಿ ನಮ್ಮೆಲ್ಲರಿಗೂ ಅರ್ಥ ಆಗೋ ರೀತಿಯಾಗಿ ದಯಮಾಡಿ ದಯಮಾಡಿ ತಿಳಿಸ್ಕೊಡಿ. ಬಿಹಾರದಲ್ಲಿ ಬಿಹಾರದ ಮುಖ್ಯಮಂತ್ರಿಗಳು ಮತದಾರರ ಪಟ್ಟಿಯನ್ನು ಪರಿಷ್ಕರಣೆಯನ್ನ ಮಾಡಬೇಕು ಅಂತ ಹೇಳಿದಾಗ ಇದೇ rahulgandhiಯವರು, ಏ ಇದು ಚುನಾವಣೆಯ ಸಮಯ, ಚುನಾವಣೆಯ ಸಮಯದಲ್ಲಿ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆಯನ್ನ ಮಾಡುವಂತಹದ್ದು ಕಾನೂನು ಬಾಹಿರವಾಗುತ್ತೆ, ಇದು ಸಂವಿಧಾನ ವಿರೋಧಿಯಾಗಿದೆ, ನಾವಿರುವಂತಹದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಂತೆಲ್ಲ ಕಲರ್ ಕಲರ್ ಡೈಲಾಗ್ಗಳನ್ನೆಲ್ಲ ಹೊಡೆದಂತಹ ಇದೇ ನಮ್ಮ rahulgandhiಯವರು ಈಗ ಹೇಳ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಅಕ್ರಮವಾಗಿ ಮತದಾನ ನಡೆದಿದೆಯಂತೆ, ಮತದಾನದ ಪಟ್ಟಿಯನ್ನ ಸರಿಯಾಗಿ ಪರಿಷ್ಕರಣೆಯನ್ನ ಮಾಡಬೇಕಾಗಿತ್ತಂತೆ, ಚುನಾವಣಾ ಆಯೋಗ ಯಾರ್ಯಾರನ್ನೋ ಬಂದು ತೆಗೆದುಕೊಂಡು ಬಂದು ಈ ಮತದಾರರನ್ನೆಲ್ಲ ಮತದಾರರ ಪಟ್ಟಿಯಲ್ಲಿ ಸೇರಿಸ್ಬಿಟ್ಟಿದೆಯಂತೆ, ಹೀಗಾಗಿ ನ್ಯಾಯ ಬೇಕಂತೆ. ಅಯ್ಯೋ, ಇದು ಒಂದು ರೀತಿಯಾಗಿ ಈ ಸಾವಿರ ಬುರುಡೆಗಳ ಕತೆಗಳ ರೀತಿಯಾಗಿ ಆಗೋಗ್ಬಿಡ್ತು. ಇಲ್ಲಿ ಲಾಜಿಕ್ ಅನ್ನುವಂತಹದ್ದು ತನ್ನ ಪಾಡಿಗೆ ತಾನೇ ಹೋಗಿ ನಿಮ್ಗಳ ಸವಾಸ ಬೇಡ ಅಂತ ಎಲ್ಲ ಒಂದ್ ಕಡೆ ನೆಗೆದು ಬಿದ್ದೋಗಿ ಮಣ್ಣಿನ ಒಳಗಡೆ ಹೋದಂಗೆ ಆಗೋಗ್ಬಿಡ್ತು. ಇವರ ಅಜ್ಜಿ ತಾತನ ಕಾಲದಲ್ಲಿ ಬೇಡ ಬೇಡ ಅಂದ್ರೂ ರಾಶಿ ರಾಶಿ ಓಟ್ ಬಂದ್ ಬೀಳ್ತಾ ಇತ್ತು. ಏನ್ ಹೇಳಿ, ಈ rahulgandhiಯವರ ಅಜ್ಜಿ ತಾತನ ಕಾಲದಲ್ಲಿ ಬೇಡ ಬೇಡ ಅಂದ್ರೂ ರಾಶಿ ರಾಶಿ ಓಟ್ ಬಂದ್ ಬೀಳ್ತಾ ಇತ್ತು. ಅದು ಹೇಗೆ ಅಂದ್ರೆ, ಇವರದೇ ಪಕ್ಷದಲ್ಲಿರುವಂತಹ ನಮ್ಮ ರಾಜ್ಯದ ಗೃಹ ಮಂತ್ರಿಗಳಾಗಿರುವಂತಹ ಪರಮೇಶ್ವರರವರೇ ಒಂದು ವಿಡಿಯೋದಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಾಗೆಲ್ಲ ಚುನಾವಣೆ ನಡಿಬೇಕಾಗಿದ್ದಾಗ ಇಬ್ರೇ ಇಬ್ರು ಕುಳಿತುಕೊಂಡು ನಾವೇ ಎಲ್ಲ ಓಟ್ಗಳನ್ನ ಹಾಕೊಂಡ್ಬಿಡ್ತಾ ಇದ್ದು, ಎಷ್ಟು ಬೇಗ ಅಷ್ಟು ಓಟ್ಗಳು ಬರ್ತಾ ಇದ್ದು, ಈ ರೀತಿಯಾಗಿ ಹಾಗೆಲ್ಲ ಚುನಾವಣೆಗಳು ನಡೀತಾ ಇತ್ತು. ಈಗ ಪಾಪ ಓಟ್ಗಳು ಬರ್ತಾ ಇಲ್ವಲ್ಲ, ಹಾಗಾಗಿ ನಮ್ಮ rahulgandhi ಅವರಿಗೆ ಇಲ್ಲ ಒಂದು ಕಡೆ ಸ್ವಲ್ಪ ಚಿಂತೆ ಅನ್ನೋದು ಕಾಡೋದಕ್ಕೆ ಪ್ರಾರಂಭವಾಗ್ಬಿಟ್ಟಿದೆ. rahulgandhi ಅವರೇ, ನಿಮ್ಮ ಬಳಿ ಎಲ್ಲದಕ್ಕೂ ಸಾಕ್ಷಿ ಇದೆ ತಾನೆ, ದಾಖಲೆ ಇದೆ ತಾನೆ, ಚುನಾವಣಾ ಆಯೋಗ ತಪ್ಪು ಮಾಡಿದ್ರೆ ಚುನಾವಣಾ ಆಯೋಗದ ಮೇಲೆ ಒಂದು ಕೇಸ್ ಹಾಕಿ ಹೋಗಿ ನ್ಯಾಯಾಲಯಕ್ಕೆ ಹೋಗಿ ಸಾಕ್ಷಿಗಳನ್ನು ತೆಗೆದುಕೊಂಡು ದಾಖಲೆಗಳನ್ನು ತೆಗೆದುಕೊಂಡು ಅದೇನು ರೋಡ್ಗೆ ಬರ್ತೀರಾ? ಆ ಮಟ್ಟಣ್ಣನೂ ಹಂಗೇನೆ, ಸಾಕ್ಷಿ ಇದ್ರೆ ಹೋಗ್ಬಿಟ್ಟು ನ್ಯಾಯಾಲಯಕ್ಕೆ ಹೋಗೋದಿಲ್ಲ. ನ್ಯಾಯ ಬೇಕು ಅಂತಂದ್ರೆ ರೋಡಿಗೆ ಬರೋದು, ನಮ್ಗೆ ನ್ಯಾಯ ಬೇಕು, ಹೋರಾಟವನ್ನ ಮಾಡ್ತೀವಿ, ನಮ್ಗೆ ನ್ಯಾಯವನ್ನ ಕೊಡ್ಸಿ ಅಂತ. ರಸ್ತೆಯಲ್ಲಿ ನ್ಯಾಯ ಸಿಗುತ್ತಾ? ರಸ್ತೆಯಲ್ಲಿ ಎಂದಿಗೂ ಸಹ ನ್ಯಾಯ ದೊರೆಯೋದಿಲ್ಲ, ನ್ಯಾಯಾಲಯದಲ್ಲಿ ನ್ಯಾಯ ಸಿಗುವಂತಹದ್ದು. ಹಾಗಾಗಿ ನಿಮ್ಮ ಬಳಿ ಇರುವಂತಹ ದಾಖಲೆಗಳನ್ನೆಲ್ಲ ತೆಗೆದುಕೊಂಡು ಹಾಗೆ ರಾಜ್ಯಕ್ಕೆ ಬರ್ತಾ ಇದ್ದೀರಾ, ಈ ಮಟ್ಟಣ್ಣನ್ನು ಕರ್ಕೊಂಡು ಹಾಗೆ ಕೋರ್ಟ್ ಕಡೆ ಹೋಗ್ಬಿಟ್ಟು ಬಂದ್ಬಿಡಿ. ಹಾಗೆ rahulgandhiಯವರೇ, ನಿಮ್ಮ ಪ್ರಕಾರವಾಗಿ ಅಕ್ರಮ ನಡೆದಿದೆ, ಅಕ್ರಮ ನಡೆದಿದೆ ಅಂತಂದ್ರೆ ಒಪ್ಕೊಳ್ಳೋಣ, ನಮಗೂ ಗೊತ್ತು ಅಕ್ರಮವಾಗಿ ಮತದಾರರು ಇದ್ದೇ ಇದ್ದಾರೆ ಅಂತ ಅಂದ್ಬಿಟ್ಟು. ನೀವು ಒಂದು ಕೆಲಸ ಮಾಡಿ, ನಮ್ಮ ರಾಜ್ಯದಿಂದಲೇ ನಿಮ್ಮ ಅಶ್ವಮೇಧ ಯಾಗವನ್ನು ಪ್ರಾರಂಭವನ್ನ ಏತಕ್ಕಾಗಿ ಮಾಡಬಾರ್ದು? ನಿಜವಾಗ್ಲೂ ನಮ್ಮ ರಾಜ್ಯದಿಂದಲೇ ನಿಮ್ಮ ಚುನಾವಣೆ ಅಶ್ವಮೇಧ ಯಾಗವನ್ನ ಪ್ರಾರಂಭವನ್ನ ಮಾಡಿ ಸಿದ್ದರಾಮಯ್ಯನವ್ರಿಗೆ ಹೇಳಿ, ಇಲ್ಲಿ ಅಕ್ರಮವಾಗಿ ಮತದಾನ ನಡೆದಿದೆ, ನೀವು ರಾಜೀನಾಮೆ ಕೊಟ್ಬಿಡಿ, ಇಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ತೆಗೆದು ಬಿಡೋಣ, ಮತ್ತೆ ಮರುಚುನಾವಣೆಯನ್ನ ಮಾಡೋಣ ಅಂತೇಳಿ ಮರುಚುನಾವಣೆಯನ್ನ ಮಾಡಿ ನಿಮ್ಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಸಕ್ರಮವಾಗಿಯೇ ಮರುಚುನಾವಣೆಯನ್ನ ನಡೆಸಿ ಇಲ್ಲಿಂದ ಗೆದ್ದು ನಂತರ ನಿಮ್ಮ ಅಶ್ವಮೇಧ ಕುದುರೆಯನ್ನ ಬೇಕಾದ ಕಡೆಯೆಲ್ಲ ಕಳಿಸಿ ಬೇರೆ ಬೇರೆ ರಾಜ್ಯಗಳಿಗೆ. ಆಗ ನೋಡೋಣ ಯಾವುದು ಅಕ್ರಮ ಯಾವುದು ಸಕ್ರಮ, ನಿಮ್ಮವರು ಅದೆಷ್ಟು ನಿಯತ್ತಾಗಿ ಗೆದ್ದಿದ್ದಾರೆ ಅಂತ ಅವಾಗ ರಾಜ್ಯದ ಜನತೆಗೆ ತುಂಬಾ ತುಂಬಾ ಚೆನ್ನಾಗಿ ಅರ್ಥವಾಗುತ್ತೆ. rahulgandhiಯವರೇ, ನೀವು ಗೆದ್ದಾಗ ಹ್ಮ್ ಎಲ್ಲ ಸರಿ ಇರುತ್ತೆ, ಇ ವಿ ಎಂ ಸರಿ ಇರುತ್ತೆ, ಚುನಾವಣಾ ಆಯೋಗ ಸರಿ ಇರುತ್ತೆ. ನೀವು ಸೋತಾಗ ಯಾವುದು ಸರಿ ಇರೋದಿಲ್ಲ, ಇ ವಿ ಎಂ ಸರಿ ಇರೋದಿಲ್ಲ, ಚುನಾವಣಾ ಆಯೋಗ ಸರಿ ಇರೋದಿಲ್ಲ. ಯಾಕೆ ನೀವು ರಾಹು ಇದು ನರೇಂದ್ರ ಮೋದಿ ಗೆದ್ದದ್ದು ಹೇಗೆ ಗೊತ್ತಾ ಅಂತ ಒಂದು ಪ್ರೊಜೆಕ್ಟರ್ನ ಆನ್ ಮಾಡ್ಕೊಂಡ್ಬಿಟ್ಟು ಏನು ತೋರಿಸ್ತಾ ಇದ್ದೀರಾ? ಕರ್ನಾಟಕದಲ್ಲಿ ಹೇಗೆ ಗೆದ್ದಿದ್ದು ಕಾಂಗ್ರೆಸ್, ಕರ್ನಾಟಕದಲ್ಲಿ ಹೇಗೆ ಗೆದ್ದಿದ್ದು? ಇಲ್ಲೂ ಇ ವಿ ಎಂ ಸರಿ ಇಲ್ಲ ಅಂತ ಹೇಳ್ಬೋದಾಗಿತ್ತಲ್ವಾ? ಇಲ್ಲೂ ಚುನಾವಣಾ ಆಯೋಗ ಅಕ್ರಮವನ್ನು ನಡೆಸಿರ್ಬೋದಲ್ವಾ? ಇಲ್ಲಿ ಮಾತ್ರ ಗೆದ್ರೆ ಸರಿಯಾಗಿರೋಂಥದ್ದು, ಅಲ್ಲಿ ಗೆದ್ದು ಅಲ್ಲಿ ಸೋತು ಅಲ್ಲಿ ಗೆದ್ದು ಬಿಟ್ರೆ ಸರಿ ಇರೋದಿಲ್ಲ. ಯಾವ್ದ್ರಿ ಇದೆಲ್ಲ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಕೆಲವೊಂದಷ್ಟು ಪ್ರಮುಖವಾದಂತಹ ಕಾರಣಗಳಿದ್ದಾವೆ. ಅವರ ಏನಂತ ಚುನಾವಣೆಯ ಟೈಮಲ್ಲಿ ಮಾಡಿದಂತಹ ಕೆಲವೊಂದಷ್ಟು ಘೋಷಣೆಗಳಾಗಿರ್ಬೋದು, ಟ್ರಿಕ್ಸ್ಗಳಾಗಿರ್ಬೋದು, ಹಾಗೇನೆ ಈ ನಮ್ಮ ರಾಜ್ಯದಲ್ಲಿರುವಂತಹ ಈ ಬಿಜೆಪಿಯಲ್ಲಿರುವಂತಹ ಕೆಲವೊಂದಷ್ಟು ಅಯೋಗ್ಯ ನಾಯಕರುಗಳು, ಹಾಗೆ ಏನಂತ ಹೇಳ್ತಾರೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಹೇಳ್ತಾರಲ್ಲ, ಹೀಗಾಗೇನೆ ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ಈ ಈ ರೀತಿಯಾಗಿ ಸೋಲೋದಕ್ಕೆ ಪ್ರಮುಖವಾದಂತಹ ಕಾರಣವಾದಂತಹದ್ದು. ನೀವು ಹೇಳ್ತಿದ್ದೀರಲ್ಲ ಏನದು ಕಳ್ಳ ಓಟುಗಳು ಅಂತ ಅಂದ್ಬಿಟ್ಟು, ನಕಲಿ ಓಟುಗಳು ಅಂತ, ಆ ರೀತಿಯಾದಂತಹ ನಕಲಿ ಓಟ್ಗಳೇನಾದ್ರೂ ನಮ್ಮ ರಾಜ್ಯದಲ್ಲಿ ಇದ್ರೆ ಖಂಡಿತವಾಗಿ ಹೇಳ್ತೀನಿ, ಆ ರೀತಿಯಾದಂತಹ ನಕಲಿ ಓಟ್ಗಳು ಬಿಜೆಪಿ ಪಕ್ಷಕ್ಕಂತೂ ಒಂದು ಓಟ್ಗಳು ಬಂದಿರೋದಿಲ್ಲ. ಸತ್ಯವಾಗಿ ಹೇಳ್ತೀನಿ, ಇದೆಲ್ಲವನಿಗೂ ಗೊತ್ತಿರುವಂತಹದ್ದು. ಈ ರೀತಿಯಾದಂತಹ ನಕಲಿ ಓಟ್ಗಳೇನಾದ್ರೂ ನಮ್ಮ ಕರ್ನಾಟಕದಲ್ಲಿ ಇದ್ರೆ ಇದಾವೆ, ಇಲ್ಲ ಅಂತ ಹೇಳಲ್ಲ, ತುಂಬಾ ತುಂಬಾ ನಕಲಿ ಓಟ್ಗಳಿದ್ದಾವೆ. ಇಂತಹ ನಕಲಿ ಓಟ್ಗಳೆಲ್ಲ ಬರುವಂತಹದ್ದು ನಿಮ್ಮ ಪಕ್ಷಕ್ಕೇನೆ, ಬಿಜೆಪಿಗೆ ಒಂದು ಸಹ ನಕಲಿ ಓಟ್ಗಳು ಬರೋದಿಲ್ಲ. ಹಾಗೆ ಕೇಂದ್ರ ಸರ್ಕಾರ, ಕೇಂದ್ರ ಚುನಾವಣಾ ಆಯೋಗದ ಬಳಿ ನಾವೆಲ್ಲ ರಿಕ್ವೆಸ್ಟ್ ಮಾಡಿಕೊಳ್ಳುವಂತಹದ್ದು, ಈಗ ಹಿಡ್ಕೊಳ್ಳಿ rahulgandhiನ ಹಿಡ್ಕೊಂಡು, ನಿನ್ನ ಬಳಿ ದಾಖಲೆಗಳಿದಾವಲ್ಲಪ್ಪ, ನಿನ್ನ ಬಳಿ ಸಾಕ್ಷಿ ಇದೆಯಲ್ಲಪ್ಪ, ಕೊಡಪ್ಪ, ಯಾವುದು ಸರಿಯಾಗಿರೋಂತಹದ್ದು ಯಾವುದು ಸುಳ್ಳು ಅಂತ ಅಂದ್ಬಿಟ್ಟು ಸರಿಯಾಗಿ ಎನ್ಕ್ವೈರಿ ಮಾಡಿ. ಸುಳ್ಳಾಗಿತ್ತು ಅಂತಾರೆ ಏನ್ ತೆಗೆದುಕೊಳ್ಬೇಕು ಕ್ರಮನ ಅದು ತೆಗೆದುಕೊಳ್ಳಿ. ಎಲೆಕ್ಷನ್ ಟೈಮಲ್ಲಿ ನಾವೇನಾದ್ರೂ ಒಂದು ಅರ್ಧ ಅಡಿ ಮುಂದೆ ಬಂದ್ಬಿಟ್ರೆ ಏ ನೀತಿ ಸಂಹಿತೆ, ಚುನಾವಣಾ ಆಯೋಗ, ಹಾಗೆ ಹೀಗೆ ಅಂತೆಲ್ಲ ಹೇಳೋದಕ್ಕೆ ಹೇಳೋದಕ್ಕಾಗುತ್ತೆ? ಈಗ ಹೇಳೋದಕ್ಕಾಗೋದಿಲ್ವಾ? ಪ್ರಶ್ನೆ ಮಾಡ್ರಿ. ಯಾರಾದ್ರೂ ಅಮಾಯಕರು ಸಿಕ್ಕರು, ಹಳ್ಳಿ ಜನ ಯಾರು ಸಿಕ್ಕಿದ್ರೆ ಅವ್ರ ಮೇಲೆ ನಿಮ್ಮ ದಬ್ಬಾಳಿಕೆಗಳು. ಇಂಥವ್ರ ಜೊತೆ ಏನು ಮಾತನಾಡೋಕ್ಕಾಗೋದಿಲ್ಲ. ಹಾಗೆ ರಾಜ್ಯದ ಜನತೆ ಒಂದು ತಿಳ್ಕೊಳ್ಳಿ, ಇವ್ರು ಗೆದ್ದಾಗ ಮಾತ್ರ ಎಲ್ಲ ಸರಿ ಇರುತ್ತೆ, ಇವ್ರು ಸೋತಾದಾಗ ಯಾವುದು ಸರಿ ಇರೋದಿಲ್ಲ. ಇವ್ರು ಗೆದ್ದಾಗ E M M E V M ಸರಿ ಇರುತ್ತೆ, ಇವ್ರು ಸೋತಾಗ ಇ ವಿ ಎಂ ಸರಿ ಇರೋದಿಲ್ಲ. ಚುನಾವಣಾ ಆಯೋಗ ಇವ್ರು ಗೆದ್ರೆ ಎಲ್ಲ ಸರಿ ಇರುತ್ತೆ, ಇವ್ರು ಸೋತೋದ್ರೆ ಸರಿ ಇರೋದಿಲ್ಲ. ಅಕ್ರಮ ವಲಸಿಗರನ್ನ ಹೊರಗಡೆ ಹಾಕ್ಬಾರ್ದು ಅಂತ ಅಂದ್ಬಿಟ್ಟು ಬೆಳೆಸ್ಕೊಂಡು ಕೂತಿರೋರು ಇವರು. ಬೆಂಗಳೂರಲ್ಲಿ ಅದೆಷ್ಟು ಕೋಟಿ ಜನನ್ ಸಾಕ್ತಿದಾರೋ ಗೊತ್ತಿಲ್ಲ, ಅದೆಷ್ಟು ಲಕ್ಷ ಜನನ್ ಸಾಕ್ತಿದಾರೋ ಗೊತ್ತಿಲ್ಲ ನಮ್ಮ ಕರ್ನಾಟಕದಲ್ಲಿ. ಇಂಥವರೆಲ್ಲ ಇವತ್ತು ಅಕ್ರಮದ ಬಗ್ಗೆ ಮಾತನಾಡ್ತಾರೆ. ನ್ಯಾಯ ಬೇಕಂತೆ, ನ್ಯಾಯವನ್ನು ಕೊಡಿಸ್ಬೇಕಂತೆ. ಇವ್ರದೇ ಗೆದ್ದಿದ್ದಾರಲ್ಲ ಬೇರೆ ಬೇರೆ ಸ್ಟೇಟ್ಗಳಲ್ಲೆಲ್ಲ, ಅದೇ ಗೆದ್ರು ಇವರು, ಅಕ್ರಮವನ್ನು ಮಾಡೇ ಗೆದ್ದಿರ್ಬೇಕಾಗಾದ್ರೆ ಇವರ ಪಕ್ಷದಲ್ಲಿರೋಂಥವ್ರೆಲ್ಲ. ಅದೇನ್ ರಾಜಕಾರಣ ಮಾಡ್ತಾರೋ, ಅದೇನ್ ರಾಜಕೀಯವನ್ನು ಮಾಡ್ತಾರೋ, ಸಾಕ್ಷಿಯನ್ನ ಜೊತೆಲಿ ಇಟ್ಕೊಂಡು ಅದನ್ನ ನ್ಯಾಯಾಲಯಕ್ಕೆ ತೆಗೆದುಕೊಂಡು ಹೋಗ್ದಲೇನೆ ರೋಡಲ್ಲಿ ಬಂದು ಅದೇತಕ್ಕಾಗಿ ಸರ್ಕಸ್ ಮಾಡ್ತಾರೋ, ಅಯ್ಯೋ, ಇದು ನಮ್ಮ ಈ ದೇಶದ ವಿಚಿತ್ರವಾದಂತಹ ರಾಜಕಾರಣಿಗಳ ವ್ಯವಸ್ಥೆಗಳು. ಮಾನ್ಯ rahulgandhiಯವರೇ, ನೀವು ಬೇರೆಯವ್ರನ್ನೆಲ್ಲ ಮಂಗ ಮಾಡ್ದಂಗೆ ಯುವ ಜನತೆನ ಮಂಗ ಮಾಡೋದಕ್ಕೆ ಹೋಗ್ಬೇಡಿ. ಇದು ಡಿಜಿಟಲ್ ಯುಗ, ಮಂಗ ಮಾಡೋದಕ್ಕೆ ಇಲ್ಲಿ ಯಾರು ಮಂಗ ಆಗೋದಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಈ ರಾಜ್ಯದ ಜನತೆಗೆ ಕೇಳಿಕೊಳ್ಳುವಂತಹದ್ದು, ಹೇಳುವಂತಹದ್ದು, ಇಂತಹ ರಾಜಕಾರಣಿಗಳ ಮಾತುಗಳನ್ನೆಲ್ಲ ಜಾಸ್ತಿ ತಲೆಗೆ ಹಾಕೊಳ್ದಲೇನೆ ನಿಮ್ಮ ನಿಮ್ಮ ಸಮಸ್ಯೆಗಳೇನಿದೆ ಅದನ್ನ ಫಸ್ಟ್ ಬಗೆಹರಿಸ್ಕೊಳ್ಳೋದನ್ನ ಆ ಕಡೆ ಒಂದು ಸ್ವಲ್ಪ ಗಮನವನ್ನ ಕೊಡಿ. ಕೇಳಿ, ಇವಾಗ ಎಲ್ಲಿ ದುಡ್ಡು ಬಂದಿಲ್ಲ, ದುಡ್ಡು ಬಂದಿಲ್ಲ, ಏನಾಯ್ತು? ಎಷ್ಟು ಜನಕ್ಕೆ ಬರ್ತಾ ಇದೆ ಗೃಹಲಕ್ಷ್ಮಿ ಹಣ? ಬಂದಿದ್ಯಾ? rahulgandhi ಬರ್ತಾ ಇದ್ದಾರೆ ರಾಜ್ಯಕ್ಕೆ, ಕೇಳಿ, ಎಲ್ಲರೂ ಒಗ್ಗಟ್ಟಿನಿಂದ ಕೇಳಿ, ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ನಮ್ಗೆ, ಗೃಹ ಜ್ಯೋತಿ ಮೇ ಬಿ ಅದ್ ನನ್ಗೆ ಅದು ಅವೇನೇನದು ಆಫರ್ಗಳು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾವೆ, ಏನದು ಯೋಜನೆಗಳು, ಸಾರಿ ಆಫರ್ ಅಂತ ಅಂದ್ಬಿಟ್ಟು ಹೇಳ್ದೆ, ಎಷ್ಟು ಜನಕ್ಕೆ ಬರ್ತಿದ್ಯೋ ಏನೋ ಗೊತ್ತಿಲ್ಲ, ಅದನ್ನ ಪ್ರಶ್ನೆ ಮಾಡಿ ಗಟ್ಟಿತನದಿಂದ ಅಂತ ಹೇಳ್ತಾ, ಮುಂದಿನ ಬಾರಿ ಒಂದ ಎಂಟು ಸಾವಿರ ಕೊಡ್ತೀವಿ, ಐವತ್ತು ಸಾವಿರ ಕೊಡ್ತೀವಿ, ಇಪ್ಪತ್ತು ಸಾವಿರ ಕೊಡ್ತೀವಿ, ಹಾಗೆ ಹೀಗೆ ಏನೋ ಉಚಿತ ಬಸ್ಸು ಮಾರ್ಕೊಳ್ತಾ ಇರಿ, ಎಲ್ಲರೂ ನೀವು ಮಾರ್ಕೊಂಬಿಡಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮಂಥವ್ರಿಗೆಲ್ಲ ಬುದ್ಧಿಯನ್ನ ಕೊಡ್ಲಿ ಅಂತ ಕೇಳ್ಕೊಳ್ತಾ, ನಮ್ಮ rahulgandhi ಅವರಿಗೆ ಒಳ್ಳೆಯದಾಗ್ಲಿ ಅಂತ ಹೇಳುತ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.